ನನ್ನ ಹೆಸರು ಮೇಘನಾ, ತಂದೆ ಹೆಸರು ಸಿದ್ದನಗೌಡ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕವಿಗಳ ಹೆಸರು ಮತ್ತು ಕಾವ್ಯನಾಮ.
ಕವಿಗಳ ಹೆಸರು ಮತ್ತು ಕಾವ್ಯ. Da Ra Bendre, Doctor K V Puttappa, V Kru Gokak, Masti Venkatesh Iyengar, B M Srikantaiah, Betageri Krishna Sharma, Panje Mangesharaya, Arakalagodu Narasimharao,
Ambikatanaya Datta, Kuvempu, Vinayaka, Srinivasa, Shri Anandakanda, Kavishishya, Anakru,
Rayasam Bhimasenarao, Ramachandra Bhimarao Kulkarni, Siddaiah Puranika, Ram Shri Mugali, Kulakunda Shivaraya, doctor M Shivarama, Puti Narasimhacharya, V Sitaramaiah, Muppina Shadakshari, C P Krishnakumar, Adya Rangacharya, Govindacharya B Joshi, De Javaregowda.
Beechi, Rao Bahadur, Kavyananda, Rasikaranga, Niranjana, Rashi, Putina, V C, Shadakshari, C P K, Sriranga, Jadabharata, Dejagou,
ಕವಿಗಳ ಹೆಸರು ಮತ್ತು ಕೃತಿಗಳು. ಬಂಕಿಮಚಂದ್ರ ಚಟರ್ಜಿ, Da Ra Bendre, Anandlal Nagara, ಅಬ್ದುಲ್ ಫಜಲ್, ಆಚಾರ್ಯ ತಸಿ,
ಅನ್ನ ಆನಂದಮಠ, Aralu Maralu, ಅಮೃತ ಮತ್ತು ವಿಷ, ಅಕ್ಬರ್ ನಾಮ್, ಆಚಾರ್ಯ ಅಗ್ನಿ ಪರೀಕ್ಷಾ, ಭಗವದ್ಗೀತೆ, ಬುದ್ಧಿಚರಿತಂ,
ವೇದವ್ಯಾಸ, ಅಶ್ವಘೋಷ, ರವೀಂದ್ರನಾಥ್ ಟ್ಯಾಗೋರ್,
ಚಂಡಾಲಿಕಾ, Chidambara, K Chomanadudi, Deepashikha, Daatu, ವಿಕೃ ಗೋಕ ದ್ಯಾವಪ್ರತ್ವ,
Sumitrananda Pant, K Shivaram Karanth, Mahadevi Varma, S L Bhyrappa, V Kru Gokak, Rabindranath Tagore,
Geetanjali, Geetha Govinda,
Jayadeva, Tarashankara Bandopadhyay,
Ganadevata, Godana, Vijaya ಹಸಿರು ಅನ್ನು,
Premchand, B G L Swami, Amrita Pritam,
ಕಿಲ್ನೆ ವಾಲಲುಮೆ ಕಿಲ್ನೆ ಬಾರ್, ಕಾರ ಕೋಗಜ್ ಕಾನ್ಯಾವಾಸ, ಕುಂಡಲಿ,
Amrita Pritam, ಅಮ್ ಅಜಿತ್ ಮುಖರ್ಜಿ ಮತ್ತು ಬಿರುದುಗಳು. ಪಂಪ,
ಕವಿ ಚಕ್ರವರ್ತಿ ಕವಿತ್ರಾಗುಣವ ಆದಿಕವಿ ನಾಡೋಜ, ಕವಿ ಚಕ್ರವರ್ತಿ ಉಭಯ ಕವಿ ಚಕ್ರವರ್ತಿ, ನನ್ನ ಕವಿ ಚಕ್ರವರ್ತಿ ಕವಿರತ್ನ,
ಪೊನ್ನ, ರನ್ನ, ರತ್ನತ್ರಯರು, ಚಾವುಂಡರಾಯ, ಒಂದನೇ ನಾಗವರ್ಮ,
ಪಂಪ ಪನ್ನರನ್ನ, ನೋಡಂಬ ಕುಲಾಂತಕ, ಕವಿಕರ್ಣ ಕವಿಕರ್ಣಪುರ್ ಪದ್ಮಿನಿ ರಾಜಹಂಸ, ಭವ್ಯ ಜನ ಮಾರ್ತಾಂಡ,
ಕರ್ಣಪಾರ್ಯ,
ಕರ್ಣ ಕರ್ಣಪಾರ್ ಕರ್ಣಪಾರ್ಯ, ಸಹಜ ಕವಿತಾ ರಸದ ಭವ್ಯ ಜನ ಮಾರ್ತಾಂಡ,
ಎರಡನೇ ನಾಗವರ್ಮ,
ಕವಿಕರ್ಣಪುರ ಕವಿತಾ ಗುಣೋದಯ,
ಜಗದ್ದಾಳ ಸೋಮನಾಥ, ನೇಮಿಚಂದ್ರ,
ವಿಚಿತ್ರ ಕವಿ, ಭಾರತಿ ಚಿತ್ತಚೋರ ಕವಿರಾಜ ಕುಂದರ, ಸಾಹಿತ್ಯ ವಿದ್ಯಾಧರ ಚತುರ್ಭಾಷೆ ಚಕ್ರವರ್ತಿ, ಗುಬ್ಬಿ ವೀರಣ್ಣ, ದಿನಕರ್ ದೇಸಾಯಿ,
ನಾಟಕರತ್ನ, ಚುಟುಕು ಬ್ರಹ್ಮ, ಕರ್ನಾಟಕ ಸಂಗೀತ ಪಿತಾಮಹ, ಕರ್ನಾಟಕದ ಮಾರ್ಟಿನ್ ಲೂಥರ್, ಕನ್ನಡದ ಆಸ್ತಿ, ಕಾದಂಬರಿಗಳ ಪಿತಾಮಹ, ತ್ರಿಪದ ಚಕ್ರವರ್ತಿ,
ಪುರಂದರದಾಸರು, ಬಸವಣ್ಣ, ಮಾಸ್ತಿ ವೆಂಕಟೇಶ್, ಗಳಗನಾಥ, ತ್ರಿ ಚಕ್ ಸರ್ವಜ್ಞ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಗಳ ಎಸ್ ಎಸ್ ಪೋಗೊಳಕಟ್ಟಿ,
ಸಣ್ಣ ಕಥೆಗಳ ಜನಕ, ವಚನಶಾಸ್ತ್ರ ಪಿತಾಮಹ, ಹೌದು, ಕನ್ನಡದ ಕಾಳಿದಾಸ,
ಎಸ್ ವಿ ಪರಮೇಶ್ವರ ಭಟ್ಟ,
ಚಲಿಸುವ ವಿಶ್ವಕೋಶ,
ಚಲಿಸುವ ವಿಶ್ವ ವಿಶ್ವಕೋಶ ಚೋ ಶಿವರಾಮ್ ಕಾರಂತ್.
ಕರ್ನಾಟಕದ ಕಬೀರ.
ಆ, ಶಿಶುನಾಳ ಶರೀಫ್ ಸಾಹೇಬರು.
ವಚನಕಾರ ಹೆಸರು ಮತ್ತು ಆರಾಧ್ಯ ದೇವರು ಅವರ ಮತ್ತು ಅವರ ಅಂಕಿತ ನಾಮ. ಬಸವಣ್ಣನವರು.
ಕೂಡಲ ಸಂಗಮ ದೇವ.
ಪುರಂದರದಾಸರು.
ಆ, ಪುರಂದರ ವಿಠಲ.
ಅಕ್ಕಮಹಾದೇವಿ.
ಚನ್ನಮಲ್ಲಿಕ.
ಅಲ್ಲಮಪ್ರಭು.
ಗುಹೇಶ್ವರ.
ಜೇಡರ ದಾಸಿಮಯ್ಯ.
ರಾಮನಾಥ.
ಕನಕದಾಸ.
ಕಾಗಿನೆಲೆ ಆದಿಕೇಶ್ವರ.
ಶಿಶುನಾಳಧೀಶ.
ಶಿಶುನಾಳಧೀಶರ.
ಸಕಲೇಶ್ವರ.
ಸಕಲೇಶ್ವರ.
ಮುಪ್ಪಿನ ಷಡಕ್ಷರಿ.
ಷಡಕ್ಷರಿ.
ಮೋಳಿಗೆ ಮಾರಯ್ಯ.
ನಿಷ್ಕಳಂಕ ಮಲ್ಲಿಕಾರ್ಜುನ.
ಚನ್ನಬಸವ.
ಕಪಿಲ ಆ, ಕು- ಕೂಡಲ ಚನ್ನ ಸಂಗಮ ದೇವ.
ಸಿದ್ದರಾಮ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.